Hi hello welcome back to our YouTube channel. So ಇವತ್ತು ನಾನು ಬೆಳಗಿನ ತಿಂಡಿ ನಾನೇ ಮಾಡ್ಕೊತಾ ಇದ್ದೆ. ಸೊ ಬಿಸಿಬೇಳೆ ಬಾತ್ ಮಾಡೋಣ ಅಂದ್ಬಿಟ್ಟೆಲ್ಲ ನೆನೆ ಹಾಕ್ಕೊಂಡಿದ್ದೆ. ಬಟಾಣಿ ಆ್ಯಂಡ್ ನಾವು ನಾನು ಏನು ಅಕ್ಕಿ ಯೂಸ್ ಮಾಡಿದ್ದೀನಿ ಅಂದರೆ, ಈ ಸಾಂಬಾರು ಪುಡಿ ಹಾರಿಸಿದಾಗ ಅಕ್ಕಿ ಹಾಕ್ಕೊಂಡಿರ್ತೀವಲ್ಲ ಲಾಸ್ಟಿಗೆ, ಆ ಸಾಂಬಾರು ಪುಡಿ ಅಕ್ಕಿನೇ ತೊಳೆದ್ಬಿಟ್ಟು ನೆನೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಬಟಾಣಿ ಆ್ಯಂಡ್ ತೊಗರಿಬೇಳೆ ಕೂಡ ನೆನೆ ಹಾಕ್ಕೊಂಡಿದ್ದೀನಿ. ಇನ್ನು ಬೇಕಾಗಿರೋ ಸಾಮಗ್ರಿಗಳು ಅರಿಶಿನ ಮತ್ತು ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಆ್ಯಂಡ್ ನಮ್ಗೆ ಯಾವ ತರಕಾರಿ ಬೇಕೋ ಅದನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಸಾಸಿವೆ ಮತ್ತು ತರಕಾರಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹೇಗೆ ಅಂದರೆ ಫ್ರೈಯಲ್ಲೇ ಅರ್ಧ ಬೇಯೋ ಅಷ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಬಟಾಣಿ ಸ್ವಲ್ಪ ಸಾಫ್ಟಾಗಿರುತ್ತಲ್ವ, ಸೊ ಹಾಗಾಗಿ ಬಟಾಣಿನ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ಆ್ಯಂಡ್ ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಕೂಡ ನೆನೆ ಹಾಕೊಂಡಿರ್ತೀವಲ್ಲ, ಹುಣ್ಸೆಹಣ್ಣು ಪುಡಿ, ಹುಣ್ಸೆಹಣ್ಣಿಗೆ ಸ್ವಲ್ಪ ಬಿಸಿಬೇಳೆಬಾತ್ ಪೌಡರ್ ಬರುತ್ತಲ್ವ, ಎಮ್ ಟಿ ಆರ್ ಬಿಸಿಬೇಳೆಬಾತ್ ಪೌಡರ್, ಅದನ್ನು ಕೂಡ ಹಾಕ್ಕೊಂಡು ಫಸ್ಟೇ ಕಲಸಿಟ್ಕೊಂಬಿಟ್ರೆ ಒಂದು ಹತ್ತು ನಿಮಿಷ ಕಲಸಿಟ್ಕೊಂಡ್ರೆ ಸಾಕು, ಟೇಸ್ಟ್ ಅಂತೂ ಅಲ್ಟಿಯಾಗಿ ಬರುತ್ತೆ. ಸೊ ನೀವು ಈ ಥರ ಟ್ರೈ ಮಾಡೋದಾದ್ರೆ ಟ್ರೈ ಮಾಡ್ಬೋದು. ನಾನು ಯಾವಾಗಲೂ ಒನ್ ಮಿನಿಟ್ ಬಿಸಿಬೇಳೆಬಾತ್ ಪೌಡರ್ನ ಥರ ಮಾಡ್ಕೋತೀನಿ ಯಾವಾಗಲೂ. ಮತ್ತು ಅಕ್ಕಿ ಬೇಳೆ ಬೇಯಿಸ್ಕೊಂಡು ಅದೊಂದು ಸತಿ ಒಗ್ಗರಣೆ ಆ ಥರ ಮಾಡ್ಕೊಳ್ಳಲ್ಲ ನಾನು. ಸೊ ಎಲ್ಲ ಅದು ಆಫ್ ಬೆಂದಿದೆ ಅಂತ ಗೊತ್ತಾದಾಗ ಅಕ್ಕಿ ಮತ್ತು ಬೇಳೆನ ಎರಡೂ ಹಾಕಿ ಬೇಯಿಸ್ಕೊಳ್ಳೋಣ. ಆ್ಯಂಡ್ ನಿಮಗೆ ಎಷ್ಟು ಅಕ್ಕಿ ಬೇಕು, ಒಂದು ಲೋಟ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ನಾನು ಫುಲ್ಲು ತೆಳ್ಳಗೂ ಮಾಡ್ಕೊಳ್ಳಲ್ಲ, ಫುಲ್ಲು ಇದು ಮಾಡ್ಕೊಳ್ಳಲ್ಲ. ಹಾಗಾಗಿ ಲಾಸ್ಟಿಗೆ ಬಿಸಿಬೇಳೆಬಾತ್ ಮತ್ತು ಹುಣಸೆಹಣ್ಣು ರಸ ಕಲಸಿಟ್ಕೊಂಡ್ರೆ ಅದನ್ನ ಹಾಕಿ ಆ್ಯಂಡ್ ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಹಾಕಿ ಸ್ವಲ್ಪ ಕುದಿ ಬರೋ ಗಂಟ ಸ್ವಲ್ಪ ಬೇಯಕ್ಕೆ ಬಿಡ್ತಾ ಇದ್ದೀನಿ. ಮನೆ ಅಂತೂ ತುಂಬ ಅಂದರೆ ತುಂಬ ಮೆಸ್ಸಿ ಮಾಡ್ಕೊಂಬಿಟ್ಟಿದ್ದೆ. ಅಡುಗೆ ಮನೆ ಅಂತೂ ನೈಟ್ ಅಂತೂ ಪಾತ್ರೆ ಕ್ಲೀನ್ ಮಾಡೋದಕ್ಕೆ ತುಂಬ ಪಾತ್ರೆ ಬಿದ್ದುಬಿಟ್ಟಿತ್ತು. ಆಗಲೇ ಟಿಫನ್ ಎಲ್ಲ ಮುಗಿಸಿ ಒಂದೇ ಸತಿ ಕ್ಲೀನ್ ಮಾಡಿ ಇವತ್ತು shop ge ಹೋಗಬೇಕು ಅಂತ ಇದ್ದೆ.
ಆ್ಯಕ್ಚುಲಿ ಇವತ್ತು ಅಂಗಡಿಗೆ ಹೋಗಬೇಕು. ಪ್ರತಿಯೊಂದು ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು, ಇಲ್ಲ ಅಂದರೆ ಬರೋ ಅಷ್ಟೊತ್ತಿಗೆ ಮನೆಯೇ ನೋಡೋಕ್ಕಾಗಲ್ಲ, ಆ ಥರ ಸ್ಮೆಲ್ ಬಂದುಬಿಡುತ್ತೆ. ಇವತ್ತು ಹೋಟೆಲಲ್ಲಿ ಏನೂ ತಿನ್ನೋದು ಬೇಡ ಅಂದ್ಬಿಟ್ಟು ಮನೆಯಿಂದನೇ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ನಮ್ಮ ಬುಬ್ಬು ಮತ್ತು ನಮ್ಮ ಪಾಪು ಎಲ್ಲ ಮಲಗಿದ್ದಾರೆ ಇನ್ನು. ಅವ್ರು ಎದ್ದೇಳೋ ಅಷ್ಟೊತ್ತಿಗೆಲ್ಲ ಮಾಡಿಕೊಂಡ್ರೆ ನಾನು ಆವಾಗ ನೀಟಾಗಿ ರೆಡಿ ಆಗ್ಬೋದು.
ಆ್ಯಂಡ್ ಇಲ್ಲಿ ಕುದಿ ಕೂಡ ಬಂದಿದೆ. ಕುದಿ ಬಂದಮೇಲೆ ನಾನಂತೂ ಮುಚ್ಚಿಬಿಟ್ಟು ಬರೀ ಮೂರೇ ಮೂರು ವಿಸಲ್ ಮಾಡ್ಕೋತೀನಿ. ಮೂರು ವಿಸಲ್ಗೆ ಬೇಳೆ ಮತ್ತು ಅಕ್ಕಿ ನೆನೆ ಹಾಕ್ಕೊಂಡಿರೋದ್ರಿಂದ ಬೇಗ ಬೆಂದಿರುತ್ತೆ. ನಾನು ಯಾವಾಗಲೂ ಈ ಥರ ಪ್ರಮಾಣದಲ್ಲೇ ಮಾಡ್ಕೋತೀನಿ, ಯಾಕಂದರೆ ತುಂಬ ತೆಳ್ಳಗಾದರೆ ತಿನ್ನೋಕ್ಕಾಗಲ್ಲ, ನಮ್ಮ ಮನೇಲಿ ಯಾರೂ ಆ ಥರ ಲೈಕ್ ಮಾಡಲ್ಲ. ಸೊ ಸ್ವಲ್ಪ ತೆಳ್ಳಗೂ ಅಲ್ಲ ಗಟ್ಟಿಗೂ ಅಲ್ಲ ಆ ಥರ ಇದ್ದಾಗ ಈ ಥರ ಬೆಂದಿರೋದಾಗ ಒಂದು ಸ್ಪೂನ್ ಆಗಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊತೀನಿ. ಸ್ವಲ್ಪ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಆ್ಯಂಡ್ ತುಪ್ಪ ಎಣ್ಣೆ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿಕೊಂಡು ಟಿಫನ್ಸನ್ನು ಅಲ್ಟಿಯಾಗಿ ಬರುತ್ತೆ ಅಂತ ನಾನು ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ಎಲ್ಲ ಆದಮೇಲೆ ಸ್ವಲ್ಪ ಬಾಕ್ಸಿಗೆ ಕೂಡ ಹಾಕ್ಕೊಂಡ್ವಿ, ಆ shop ge ಹೋಗಿ ಊಟ ಮಾಡೋಣ, ನಾವು ಟಿಫನ್ ತಿನ್ನೋಣ ಅಂದ್ಬಿಟ್ಟು. ಆ್ಯಂಡ್ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಕಿದ್ದು ಹಾಗೆ ಕುಕ್ಕರಲ್ಲಿ ಮುಚ್ಚಿ ಇಟ್ಟಿದ್ದೆ. ಆ್ಯಂಡ್ ಎಲ್ಲ ಪ್ಯಾಕ್ ಮಾಡಿಕೊಂಡು, ಆ್ಯಂಡ್ ಪಾಪ ಕೂಡ ಇದ್ದರು ಅಂದ್ಬಿಟ್ಟು ಅವ್ರಿಗೂ ಒಂದು ಗ್ಲಾಸ್ ಕಾಫಿ, ನಂಗೊಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಕಾಫಿ ಇಲ್ಲ ಅಂದರೆ ಅವತ್ತಿನ ದಿನವೇ ನಡೆಯಲ್ಲ ಅಂತ ನಾನಂತೂ ನನಗಂತೂ ಕಾಫಿ ಎಷ್ಟು ಸತಿ ಕೊಟ್ಟರು ಕುಡಿತಾನೆ ಇರ್ತೀನಿ. ಆ್ಯಂಡ್ ಕಾಫಿ ಎಲ್ಲ ಆದಮೇಲೆ ನಮ್ಮ ತೋಷಿ ಕೂಡ ಹಾಲೆಲ್ಲ ಪ್ಯಾಕ್ ಮಾಡಿಕೊಂಡೆ. ಒಂದು ಹಾಲು ಬಾಟಲ್ ಹಾಲೆಲ್ಲ ಹಾಕೋಬೇಕಲ್ವ, ಶಾಪಿಗೆ ಹೋದಾಗ ಎಲ್ಲೂ ತೊಗೊಳಕ್ಕಾಗಲ್ವಲ್ಲ, ಮನೆಯಿಂದನೇ ನೀಟಾಗಿ ಚೆನ್ನಾಗಿ ಕಾಯಿಸಿರೋ ಹಾಲು ತೊಗೊಂಡು ಹೋಗ್ತೀವಿ. ನೋಡಿ, ಒಂದಿನ ಅಂಗಡಿಗೆ ಹೋಗ್ಬೇಕಂದ್ರೆ ನಮ್ದು ಇಷ್ಟು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು ಅಂಗಡಿಗೆ. ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಮೇಲೆ ನಮ್ಮ ಹಸ್ಬೆಂಡ್ ಎದ್ದು ಬಂದು ಕಾಫಿ ಕುಡಿತಾ ಇದ್ದಾರೆ ನೋಡಿ. ನಾನು ಎದ್ದು ಎಷ್ಟು ಕೆಲಸ ಮಾಡಿದ್ಮೇಲೆ ಅವ್ರು ಆರಾಮ್ಸೆ ಎದ್ದು ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದಾರೆ. ಹೊರಡ್ತಾ ಇರೋ ಜೊತೆಗೆ ಮಗನೂ ಓಡ್ತಾ ಇದ್ದಾನೆ ನೋಡಿ, ನನ್ನ ಬಿಟ್ಬಿಟ್ಟು. ಅಪ್ಪ ಮಗ ಹೋಗೋದ್ರಲ್ಲಿ ಎಲ್ಲದರಲ್ಲೂ ಫಸ್ಟು, ನನ್ನನ್ನು ಬಿಟ್ಬಿಟ್ಟು ಹೋಗೋದ್ರಲ್ಲಂತೂ ಇನ್ನೂ ಫಸ್ಟ್.
ಟಾಟಾ
ಟಾಟಾ ಮಾಡ್ಬಿಡು ಮಮ್ಮಿಗೆ.
ಎಲ್ಲ ಹೋಗ್ತಾಯಿದ್ರು. ಹಂಗೆ ಹೋಗ್ಬೇಕಾದ್ರೆ ಅಮ್ಮನ ಮನೇಲಿ ಕೀ ಕೊಟ್ಟೋಗೋಣ ಅಂತ ಹೋಗ್ತಾಯಿದ್ರೆ ನನ್ನ ಪಾಪು ಅಂತೂ ಅಲ್ಲಿ ಊಟ ಮಾಡ್ತಾಯಿದ್ದಾನೆ, ಊಟ ಮಾಡ್ತೀನಿ ಅಂತ. ಸೊ ಎಲ್ಲ ಮುಗಿಸ್ಕೊಂಡು ಅಂಗಡಿ ಕಡೆ ಹೊರಟ್ವಿ. ಆ್ಯಂಡ್ ನಾವು ಈ ರೂಟಲ್ಲೇ ಜಾಸ್ತಿ ಓಡಾಡೋದು, ಡೇ ಟೈಮಲ್ಲಂತೂ ಈ ರೂಟಲ್ಲಿ ಓಡಾಡ್ತೀವಿ, ನಾರ್ಮಲಾಗಿ ಇಲ್ಲಾಂದರೆ ನೈಟ್ ಟೈಮಲ್ಲೇ ಮೇಯ್ನ್ ರೋಡಲ್ಲಿ ಓಡಾಡ್ಕೊಂಬರ್ತೀವಿ. ಸೊ ಅಂಗಡಿಗೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಜೋಡಿಸಾದ್ಮೇಲೆ ಟಿಫನ್ ಅಂತೂ ತಿಂತಾಯಿದ್ದೀವಿ. ಆ್ಯಂಡ್ ನಮ್ಮ ಹಸ್ಬೆಂಡ್ ಕೂಡ ಎಲ್ಲೋ ಹೊರಗಡೆ ಹೋಗಬೇಕಿತ್ತು, ಆ ಕಾರಣದಿಂದ ನನ್ನನ್ನು ಕರ್ಕೊಂಡು ಹೋಗಿದ್ರು ಅಷ್ಟೇ.
ಹಾ.
ಯಾವ ವಾರದಲ್ಲಿ ಒಂದು ದಿನನೋ ಎರಡು ದಿನನೋ ಮಾತ್ರ ಶಾಪ್ಗೆ ಹೋಗ್ತೀನಿ.
ಹ್ಮ್. ವಾ.
ನಮ್ಮ ಪಾಪುನೂ ಕೂಡ ಸ್ವಲ್ಪ ಟಿಫನ್ ತಿನ್ಕೊಂಡ ಅವನು ಅವ್ನು ಯಾವತ್ತೂ ತಿನ್ನದೇ ಇರೋನು ಅವತ್ತು ತಿಂತಾಯಿದ್ದ. ಸೊ ತಿನ್ನಲಿ ಬಿಡು, ರೂಢಿ ಹೋಗಲಿ ಅಂತ ನಮ್ಮ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು. ಆ್ಯಂಡ್ ಅವರು ಕೂಡ ಟಿಫನ್ ಮುಗಿಸ್ಕೊಂಡು ಹೊರಟರು.
ಹ್ಮ್. ವಾ.
ನಾವು ಎಲ್ಲ ಟಿಫನ್ ಮುಗಿಸ್ಕೊಂಡು ಆರಾಮ್ಸೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕೆಲಸ ಫೋಟೋಸ್ ಇತ್ತು ಅಂದ್ಬಿಟ್ಟು ಎಲ್ಲವುದನ್ನು ರೆಡಿ ಮಾಡ್ಕೊಂಡಿದ್ದೆ.
ಹ್ಮ್.
ಹಾಗೆ ಮಾಡ್ತಾ ಮಾಡ್ತಾ ನಮ್ಮ ತೋಷಿ ಕೂಡ ಮಲ್ಕೊಂಬಿಟ್ಟ, ನಿದ್ದೆ ಬಂದುಬಿಟ್ಟು. ಆದರೂ ಅವರಪ್ಪ ಇನ್ನೂ ಬಂದೇ ಇರಲಿಲ್ಲ. ಅವ್ನು ತೋಷಿ ಹೋಗೋಣ ಅಮ್ಮ ಮನೆಗೆ, ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದ.
ಹೋಗೋಣ ಹೋಗೋಣ.
ನೈಟ್ ಒಂಬತ್ತು ಗಂಟೆ ಆದಮೇಲೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಸಿಟಿಗೆ ಹೋಗಿದ್ದು, ಕೆಲಸ ಮುಗಿಸ್ಕೊಂಡು ಬಂದಿದ್ದರು. ಆ್ಯಂಡ್ ಇಲ್ಲಿ ಬೇಕ್ರಿಲಿ ಕೂಡ ಕಾಫಿ ತೊಗೊಳ್ಳೋಣ ಅಂತ ಹೋಗಿದ್ದೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಈ ಆಟ ಸಾಮಾನು ಥರ ಬಂದಿದೆ ನೋಡಿ, ಬೈಕ್ ಆ್ಯಂಡ್ ಕಾರ್. ಅದರಲ್ಲಿ ಒಂಥರ ಸ್ವೀಟ್ ಥರ, ಚಾಕ್ಲೇಟ್ ಥರ, ಏನೋ ಮಿಠಾಯಿ ಅಂತಾರಲ್ಲ ಆ ಥರ ಇದೆ. ಸೊ ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಅದನ್ನು ತಿಂದು ರೂಢಿ ಇದೆ ಅಲ್ವಾ ನಮಗೂ. ಸೊ ಅದು ಒಂದು ಕಾನ್ಸೆಪ್ಟು ಹೇಗೆ ತಂದಿದ್ದಾರೆ ನೋಡಿ, ಒಂದು ಮೊಲದಲ್ಲಾಗಿರ್ಬೋದು, ಒಂದು ಬೈಕಲ್ಲಾಗಿರ್ಬೋದು, ಒಂದು ಚಕ್ರ ಥರ ಅದರಲ್ಲಿ ಹಾಕ್ಕೊಟ್ಟಿದ್ದಾರೆ. ನನಗಂತೂ ಈ ಥರ ಅಂತೂ ಬೇಕ್ರಿಲಿ ಎಲ್ಲೂ ನಾವು ನೋಡೇ ಇರಲಿಲ್ಲ. ಈ ಸತಿ ಅಂತೂ ನೋಡಿದಾಗ ಒಂಥರ ಖುಷಿ ಆಯಿತು. ಆ್ಯಂಡ್ ನಾವು ಸಣ್ಣ ವಯಸ್ಸಲ್ಲಿ ತಿಂದಿರೋ ನೆನಪು ಕೂಡ ಬಂತು ಅದನ್ನು ನೋಡಿದಾಗ.
ಪಾಪ ಕ್ಯಾಚ್.
ಅದನ್ನೆಲ್ಲ ಮುಗಿಸ್ಕೊಂಡು ಅಂಗಡಿ ಕೂಡ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೊರಟಿದ್ವಿ. ಆ್ಯಂಡ್ ಎಲ್ಲ ಕಡೆ ಗಣೇಶ ಕುಣಿಸಿರೋ ಸಲುವಾಗಿ ಫುಲ್ಲು ಲೈಟಿಂಗ್ಸು ಎಲ್ಲ ಹಾಕಿದ್ರು. ಎಲ್ಲ ನೋಡ್ಕೊಂಡು ಬಂದು, ಸೊ ಅಮ್ಮನೇ ನಾನೇ ಅಡುಗೆ ಮಾಡ್ತೀನಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂದರು. ಸೊ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡು. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.